ನಿಮ್ಮ ಅವ್ವ ಮಾಡ್ಯಾಳನ?
ಇಲ್ಲ.
ಮತ್ತ ಅಲ್ಲಿ ನಿಮ್ಮ ಅವ್ವ ಮಾಡ್ಬೇಕಾಗಿತ್ತಲ್ಲ, ನಮ್ಮ ಅಪ್ಪಗಳು ಯಾಕೆ ನೆಕಾಕ್ ಹೊಂಟದಿ ನೀನ? ಏ ಇವತ್ತು ಒಟ್ಟ ಅನ್ನ ಕೊಡ್ರ, ನಿಮ್ಮ ಕೈ ಮುಗಿದು ಹೇಳ್ತಾನೆ, ಒಟ್ಟ ಹಾಕಿ ಊಟ ಹಾಕಬೇಡ್ರಿ.
ಅಣ್ಣನ ಹಾಕಬೇಡ್ರಿ ಈಕಿಗೆ ಹೆಣ್ಮಗಳಿಗೆ.
ಯಾಕಂದ್ರ ದೊಡ್ಡ ದೊಡ್ಡ ಮಾತು ಮಾತಾಡ್ತೀವಿ, ಮಾತು ಉಣ್ಣಾಕ ಹೋಗ್ಯಂದ್ರ ತಪ್ಪಾಕತಿ ತಗದ.
ಹಾ.
ಯಾಕಂದ್ರ ನೋಡು, ಮನ್ಯಾಗ ಏನಂತಾರು?
ಏನಂತಾರಪ್ಪ?
ಮನ್ಯಾಗ ಅನ್ನ ಪ್ರಸಾದ ಅಂತಾರ.
ಹೌದು, ಮಠದಾಗ.
ಮಠದಾಗ ಮಹಾಪ್ರಸಾದ ಅಂತಾರು.
ಗೋರ್ಶಾಲದಾಗ.
ಅದ ಗೋರ್ಶಾಲಕ್ ಹೋಗಿ ಏನಂತಾರು? ಮೂರು ಕುಳ್ಳು ಅಂತಾರ.
ಒಂದ ಜ್ವಾಳದ ಬೀಜ ಇದು.
ಯಾಕ ಜ್ವಾಳದ ಬೀಜ ಒಂದ ಐತೆ ಕರೆ, ಇದಕ್ಕೆ ಮೂರು ಹೆಸರು ಬರ್ಬೇಕಾಗೈತಿ.
ಹೌದು.
ಹಂಗ ನಿಂದ ಬ್ಯಾರೆ ಆಕೈತಿ ದಗದ.
ಹಂಗಪ್ಪ ಇಕ್ಕಿದ ಹೆಣ್ಮಗಳದ.
ಏ ಈಕಿದ ಹೇಳಬೇಕಾದ ಬ್ಯಾರೆನ ಐತೆ ಮಾಸ್ತರ.
ಹಾ.
ಏ ಈಕಿ ಹೇಳೋದಾಗದನ ಹೆಂಗೈತಿ?
ಹಂಗೈತಿ.
ಒಟ್ಟು ನಾ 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 ಅಂತ ಈಕಿ ಒಟ್ಟು ಬರ್ರಿ.
ಹಾ.
ಹಂಗೇನ್ ಆಗಂಗಿಲ್ಲ ನೋಡು, ನಾ ಅಂದವ್ರು ಎಷ್ಟೋ ಮಂದಿ ನಾಸಾಗಿ ಹೋಗ್ಯಾರ ಜಗದಾಗ.
ಹಾ.
ಇರ್ಲಿ, ಯಾಕಂದ್ರೆ ನಿಮ್ಮ ಪರಮಾತ್ಮ ಎಂಥವದನು, ಯಾರಿಗೇನು ಉನಿಶ್ಯಾನು ಅವತ್ತು ಕೇಳ್ತಾಳ ಮಾಸ್ತರ್.
ಹಾ. ಹೌದು.
ಹೌದಲ್ವ?
ಹಾ.
ಏನೇನು ಕೇಳ್ತಾಳ, ಏನೇನು ಹೇಳ್ಯಾಳ, ಭಾಳ ಭಾಳ ಹೇಳ್ಯಾಳ.
ಹೌದ.
ಹ್ಞೂ, ಕೇಳೋದೆಲ್ಲ ಕೇಳ್ಯಾಳು. ಕೇಳಿ ಮತ್ತೆ ಏನಂತ ಹೇಳ್ತಾಳ ಮಂದಿಗೆ?
ಏನ್ ಹೇಳ್ತಾಳ?
ಏನಿಲ್ಲ, ನಮ್ಮದು ಟೈಮ್ ಏನು ಅರ್ಧ ತಾಸು ಅಟ್ಟ ಐತಿ.
ಹಾ.
ಹ್ಞೂ, ಮತ್ತು ನಾವು ಹೋಗೋರ್ದು ಅಂತ ಹೇಳ್ತಾಳ ಅವ್ರಿಗೆ.
ಹೇಳಿ ಹೊಂಟಾಳ.
ಹ್ಞೂ, ಹೇಳಿ ಹೊಂಟಾಳ. ಯಾಕಂದ್ರೆ ನೋಡು, ಕೇಳೋದೆಲ್ಲ ಕೇಳ್ಯಾಳ ಅಂದ ಬಳಕ ಯಾಕಂದ್ರೆ ನಿನಗೆ ಮೊದಲ ಹೇಳಿ ಹೋಗಿ ನಾ ರೊಕ್ಕ ಎಲ್ಲ ಬಿಟ್ಟು ಹೋಗ್ಕನಂತ ಹೇಳ್ಯಾಳ ಮಾಸ್ತರ್.
ಹಾ. ಏನಾಗಿತ್ತಮ್ಮ? ಯಾತ್ರ ಸಂಬಂಧ?
ಯಾಕಂದ್ರೆ ನಿಮ್ಮವ್ರು ಯಾರೋ ಸೀರೆ ಹುಟ್ಟಿಲ್ಲ ಅಂತ ಹೇಳುವ, ರೊಕ್ಕ ಎಲ್ಲ ಬಿಟ್ಟು ಹೋಗ್ಕನು ಅಂತ ಹೇಳ್ಯಾಳ.
ಹಾ. ಹಾ.
ಯಾಕಂದ್ರೆ ಮಸಬಿನಾಳ ವಿದ್ಯೆ ನಿನಗೊಂದು ಮಾತು ಹೇಳ್ತನು.
ಏನಪ್ಪ?
ಇವತ್ತ ಏನ್ ಇವತ್ತು ಹಾಡ್ಕಿ ಹಿಡ್ದಲ್ಲ, ಈ ಹಾಡ್ಕಿ ರೊಕ್ಕ ಅಟ್ಟ ಅಲ್ಲ, ನಿನಗೆ ಡಬಲ್ ರೊಕ್ಕ ಕೊಟ್ಟು ಹೋಗ್ಕಣ್ಣ.
ಹಾ. ಹಾ.
ಆದ್ರೆ ನಿಮ್ಮ ಅವ್ವಗಳು ಬಂದು ನಮ್ಮ ಅಪ್ಪಗಳು ತೆಕ್ ಕೇಳಿರಬಾರ್ದು, ಕಾಪಾಡತ್ತೇಳಿ ಅವ್ರ ತೇಕ ಬೇಡಿರಬಾರ್ದು, ಅವ್ರ ಕಾಲಕ್ಕೆ ಬಿದ್ದ ಅವನ ಕರ್ಕೊಂಬರೋಗು ನನ್ನ ಕಾಪಾಡ್ಲೆ ತಳಿ ಕೇಳಿರಬಾರ್ದು.
ಹಾ. ಬೇಡಿರ್ಬಾರ್ದು. ಕೇಳಿರ್ಬಾರ್ದು.
ಹಂಗೇನಾರ ನಿಂದ ಯಾವಾರ ಇತ್ತಂದ್ರೆ ಮಾಡ್ಕೊಂಡು ಹೋಗು, ನನ್ನ ರೊಕ್ಕ ಎಲ್ಲ ನೀನ ತೊಗೊಂಡು ಹೋಗತ್ತೆ ನಿನಗೆ ಹೇಳಬೇಕಾಕೈತಿ.
ಆಟ ಕೆಪಾಸಿಟಿ ಇತ್ತಂದ್ರ.
ಆಟ ನಿನ್ನ ತೇಕೈತನ ಪವರ್?
ಇಲ್ಲ.
ಆಟೇನ ಪವರ್ ಇಲ್ಲ. ಏನಂತ ಕೇಳ್ತಾಳ ಮಾಸ್ತರ?
ಏನ್ ಹೇಳ್ತಾಳ?
ಯಾಕಂದ್ರ ನಿಮ್ಮ ಭೀಮಸೈನಿ ಸೀರೆ ಉಡ್ಬೇಕಾದ್ರ
ಏನ್ ಕಾರಣ?
ವಿರಾಟ್ ರಾಜನ ಮನ್ಯಾಗ ನಿಮ್ಮ ಭೀಮಸೈನಿ ಸೀರೆ ಉಡ್ಬೇಕಾದ್ರ ಸೀರೆ ಉಡಿಸಿಬಿಟ್ಟ ನಾ ಬಾಳ ಕೆಟ್ಟದ ನೀ ಅಂತ ಹೇಳ್ತಾಳೆ ಈಕಿ ಮಾಸ್ತರ್.
ಹಾ. ಹೌದು.
ಯಾಕಂದ್ರ ಅವನ್ ಸೀರೆ ಉಡ್ಬೇಕಾದ್ರೆ ಒಂದು ಕಾರಣ ಇತ್ತಲ್ಲಿ.
ಏನಾಗಿತ್ತ?
ವಿರಾಟ್ ರಾಜನ ಮನೆಗೆ ಏನು ಮಾಡ್ರ ಅಂದ್ರ ಏನೇನು ಮಾಡ್ರಪ್ಪ ಇವರು 5 ಮಂದಿ?
ಅಲ್ಲಿ 12 ವರ್ಷ ವನವಾಸ ಇತ್ತು ಅವ್ರಿಗೆ.
ಧರ್ಮ, ಭೀಮ, ನಕುಲ, ಸಹದೇವ, ಅರ್ಜುನ, ದ್ರೌಪದಿ 5 ಮಂದಿಗೆ ಏನಾಗಿತ್ತಂದ್ರೆ ವನವಾಸ ಆಗಿತ್ತು 12 ವರ್ಷ.
ಹಾ. ಹೌದು.
ಇನ್ನು 1 ವರ್ಷ ಅಜ್ಞಾತವಾಸ ಉಳಿದಿತ್ತು.
ಹಾ.
ಅಜ್ಞಾತವಾಸ ಕಳಿಬೇಕಂತ ತಿಳ್ಕೊಂಡು ವಿರಾಟ್ ರಾಜನ ಮನೆಗೆ ಹೋದ್ರಿ ಇವ್ರು.
ರೂಪ ಬದಲು ಮಾಡ್ಯಾರ ಅಲ್ಲಿ.
ರೂಪ ಬದಲಿ ಮಾಡ್ಕೊಂಡು ಹೋದ್ರು. ಹೋದ ಪಟ್ನ ಏನಾಗ್ಯಾಳ ಅಂದ್ರೆ ಈಗ ದ್ರೌಪದಿ ಶೈಲೇಂದ್ರಿಯಾಗಿ ನಿಂತಿಳು.
ಹೌದು.
ಶೈಲೇಂದ್ರ ಆಗಿ ನಿಂತ ಟೈಮ್ದಾಗ ಒಬ್ಬ ಕೀಚಕ ನಾವು ಇದ್ದ ಅಲ್ಲಿ.
ಕೀಚಕ ಕಾಡ್ತಿದ್ದಕ್ಕಿನ.
ಕೀಚಕ ಏನು ಮಾಡಿದ ಅಂದ್ರೆ ಈ ದ್ರೌಪದಿ ಮೇಲೆ ಮನಸ್ಸು ಮಾಡಿದ ಅವ ಮಾಸ್ತರ್.
ಹೌದು.
ದ್ರೌಪದಿ ಮೇಲೆ ಏನು ಹೇಳ್ತಾನ ಅವ್ನು ದ್ರೌಪದಿಗೆ?
ಏನ್ ಹೇಳ್ತಾನ?
ಯಾಕಂದ್ರ ನೀ ಇವತ್ತು ಎಟೋತ್ತಿದ್ರು, ಇವತ್ತು ನೀ ಎಟೋತ್ತಿದ್ರು ನನ್ನ ಮಂಚಕ್ಕೆ ಬರ್ಬೇಕಂತ ಹೇಳ್ತಾನ ಅವ. ಯಾರ?
ಕೀಚಕ.
ಕೀಚಕ ದ್ರೌಪದಿ ಹೇಳಿದಾಗ, ಯಾಕ ನೀ ಹೆಚ್ಚಿನಕ್ಕಿದ್ದು ದೊಡ್ಡಕ್ಕಿದ್ದು, ನಿಮ್ಮ ಅವ್ವ ಹೆಚ್ಚಿನಕ್ಕಿದ್ದಳು, ಮತ್ತೀಕ ಮಶಿಬನಾಳದಕ್ಕೂ ಹೆಚ್ಚಿನಕ್ಕಿದ್ದಳ ಮಾಸ್ತರ್.
ಹೌದು. ಹೋಗ್ಬೇಕಾಗಿತ್ಲ. ಈಗೂ ಹೆಸರಕ್ಕಿದ್ಳು.
ಏ ನೀ ಏನು ಮಾಡ್ತಿ ಮಾಡತ್ ಎದಿ ಉಶ್ ನಿಲ್ಲಬೇಕಾಗಿತ್ತು.
ಹೌದ.
ಈಕೆಗೆ ದ್ರೌಪದಿ ಕೈಲೇ ನೀಗ್ಲಿಲ್ಲ ಮಾಸ್ತರ್.
ಏನ್ ಮಾಡ್ಲ?
ಏನ್ ಮಾಡಾಕತ್ತಳ ಅಂದ್ರೆ ಕಚ್ಚಿ ಹಿಂದ ಕಬರಿ ಹಿಡ್ಕೊಂಡು ಓಡಾಕತ್ತಳ ಈಕೆ ಎಲ್ಲಿ ಮಠ.
ಕಾಚಿ ಹಾಕೊಂಡ್ ಭೀಮಸೈನ್ ಕಡೆ.
ಭೀಮಸೈನ ಮುಂದೆ ಹೇಳ್ತಾಳೆ ಏನತ್ತ, ಅಲ್ಲಿ ಕೀಚಕ ನನ್ನ ಮ್ಯಾಲ ಮನಸ್ಸು ಮಾಡ್ಯಾನು, ಇವತ್ತು ನನ್ನ ಮೇಲಿಂದ ಎಟ್ಟೊತ್ತಿದ್ರು
ಹಾ. ಗರಡಿ ಮನೆಗೆ ಬರ್ಬೇಕಂತ ಹೇಳ್ಯಾನ.
ನನಗೆ ಒಟ್ಟು ಇವತ್ತು ಮಂಚಕ ಬಾ ಅಂತ ಹೇಳ್ಯಾನು, ನನ್ನ ಪತಿವ್ರತ ಇವತ್ತು ಹಾನ್ ಆಕೈತೆ ಅಂತ ಹೇಳಿ ನಿಮ್ಮ ದ್ರೌಪದಿ ಬಂದ ಒಡಿ ಉಡ್ಡಿ ಬೇಡ್ಯಾಳ ಯಾರ ತೇಕ?
ಹಾ. ಭೀಮಸೈನ್ ತಕ್ಕ.
ಮತ್ತ ಅಲ್ಲೇನು ನಿಮ್ಮ ಅವ್ವಂದ ಕೊಳೆಂ ಬಿದ್ದತ್ತನ ಅಲ್ಲಿ ಅವಂದು
ಅಲ್ಯಾಕ ಹೋಲಿ ಜಗ್ಸಾಕ?
ಎದಕ್ಕೆ ಹೋಗ್ಬೇಕಾಗಿತ್ತು? ನೀ ಹೆಚ್ಚಿನ ಕೇದಿಲ್ಲ, ಹಂಗೇನು ಹೋಗಾಕ ಬರಂಗಿಲ್ಲ, ನೀ ಹೇಳೋದು ಹಂಗೇನ ಕರೆ ಆಗಂಗಿಲ್ಲ.
ಹಾ. ಕರೆ ಆಗುದಿಲ್ಲ.
ದ್ರೌಪದಿ ಯಾವಾಗ ಹೋಗಿ ನನ್ನದ ಈಗ ಸದ್ದು ನಂದು ಎಲ್ಲ ಹಾಳಾಗೋದು ಬಂದೈತಿ.
ಹಾ.
ಕೀಚಕ ನಾನು ಹಾದ್ನಂದ್ರ ನಾನು ಬಿಡಂಗಿಲ್ಲ, ಎಲ್ಲ ದಗದ ಮುಗಿಸ್ತಾನ ತಕ್ಕಿಗೂ ಗೊತ್ತಾಗಿತ್ತು ಮಾಸ್ತರ್.
ಹೌದು.
ಅದರ ಸಂಬಂಧ ನಾವು ಭೀಮಸೈನ ತೆಕ್ ಹೋಗಿ ಕೇಳ್ತಾಳು, ಆ ಮಗ ನಿನ್ನ ಮೇಲೆ ಯಾವಾಗ ಮನಸ್ಸು ಮಾಡ್ಯಾನ ಅಂದ ಬಳಕ
ಹೌದು. ಮುಂದೆ ನಡೀನಿ,
ನೀ ಮುಂದೆ ನಡಿ, ನಾ ಹಿಂದಿಂದ ಬರ್ತಾನ ಅಂತ ಹೇಳಿ ಭೀಮಸೈನ ಹೋಗಿ ಅವನ ಹೊಡಿಬೇಕಾಗೈತಿ.
ಹೌದು.
ಮತ್ತೆ ಇಟ್ಟು ದಗದಾಗೈತಿ. ಈಕ ಬಂದಾಳ ಪೆಚ್ಚುಗ ನಿನ್ನ ಪೀರಿ.
ಏನಂತಾಳ?
ಏ ನಿಮ್ಮ ಭೀಮಸೈನಿ ಸೀರೆ ಉಟ್ಟಾನಂತೇಳಿ ಈಕೆ ಬಂದಾಳು.
ಹಾ, ಏನ್ ಮಾಡಿದ ಗೀಚುಗುದ?
ಏ ಹಂಗೇನ ಆಗಂಗಿಲ್ಲ ಅದ ನೋಡು, ನಮ್ಮ ಭೀಮಸೈನ ಅವನ ತೇಕ್ ವಾದ ಪೆಟ್ನ ವಿತ್ತಾಡಿ ಅವನ ಗೀಚುಗದ ಬಿಟ್ಟಾನ.
ಹಾ. ಮತ್ ನೀ ಸಿಕ್ಕಿದಂದ್ರೆ ಏನಾಕಿತ್ತ?
ಯಾಕ ಈಕೆಲ್ಲರ ಸಿಕ್ಕಳಂದ್ರ ಈಕಿನ ಗೀಸ್ತದ ಅವ ದ್ರೌಪದಿನ.
ಹೌದ, ಕೀಚಕ.
ಮತ್ತ ಈಕೆ ಮಶಿಬನಾಳದಕ್ಕೆ ಹೋಗಿದಂದ್ರ ಈಕಿನಂತೂ ಒಟ್ಟ ಬಿಡ್ತಿರ್ಕಿಲ್ಲ ಅವ ಮಾಸ್ತರ್.
ಎರಡು ಪಕಡಿ ಮಾಡಿ ಉಗಿತದ.
ಯಾಕಂದ್ರ ಹಂಗೇನ್ ಆಗಂಗಿಲ್ಲ ಅದ ನೋಡು, ಶಾನೆ ಅದಿ ಜಗದಾಗ ದೊಡ್ಡಕ್ಕಿದಿ.
ಹಾ.
ಏ ಶಾನೆ ತಾಣದ ಮಾತು ಒಂದರ ಬೇಕಲ್ಲ ನೀನು ತೇಕ.
ಈ ಕಿಚ್ಚು ಹುಚ್ಚು ಅನ್ಕೋತ ಬರಕ್ಕೆತ್ತಮ್ಮ.
ಓ ನಾವು ಅಂತ ಹೇಳ್ತಾಳ ಮಾಸ್ತರ್, ನಾವು ಕಾಲಾಗಿಂದ ಒಂದು ಪೀಪ್ ಇದ್ದಂಗತ್ತ ಚಪ್ಪಲ್ ಕಾಲಾಗಿಂದ.
ಹಾ. ಇದ್ರೊಬ್ಬಲು ಗೊಂಬಿ.
ಹ್ಞೂ, ಇದು ರಬ್ಬಲ್ ಒಂದ್ ಬರಾಬರಿ ಐತ್ಲ ನೀನು ಹೇಳೋದು ಕೆಟ್ಟ ಬಾಳ ಮತ್ ನೀನು.
ನಾ ಹಿಚ್ಕಣ ಚಿಮ್ಕಣ ದೊಟ್ಟ ಈಕಿದ.
ಯಾಕಂದ್ರ ನೀ ಹೆಂಗಿದ್ದಂಗ ಮಸಬಿನಾಳ ವಿದ್ಯಾ
ನಿಂದ ಐತಿ ಅದು ಪೀಪಿ.
ಹಾ.
ಹಿಂದ ಒದ್ರದ್ ಪೀಪಿ ನಿಂದ ಐತಿ.
ಒಟ್ಟಿ ಲಕ್ಷ್ಮಣಿ ಎಟ್ಟು ಹೆಚ್ಚಕತಾನಲ್ಲ ಬೆಳತಾಂತನ ಆಟ ಚುಮ್ ಅನ್ನೋದು ಅಟ್ಟ ನಿಂದಾಗದೈತಿ.
ಒದ್ರದ್ ನಿಂದ ಕೆಲಸ ಐತಿ.
ಒಟ್ಟು ಈಕಿಗೆ ಹೆಂಗ ನೇಟ್ಲೆ ಹಿಚ್ಕವ್ರು ಬೇಕು ನೋಡು.
ಹಾ.
ಅಂದ್ರ ಪಕ್ಕ ಚೌಕ್ ಅಂತ ಹೇಳಿ ಈಕಿ.
ಹೌದ.
ಹಂಗೇನಾಗಂಗಿಲ್ಲ, ಅದು ಚೌಕ್ ಅನ್ನೋದಾಗದ ನಿಂದೈತಿ. ಚೌಕನವ್ರು ನಾವಲ್ಲ, ಚೌಕ್ ಅನಸವ್ರು ನಾವು ಇದೀವಿ.
ಹೌದ.
ಹೌದಲ್ಲೋ?
ಹಾ.
ಯಾಕಂದ್ರ ಒಂದು ಸಖಿ ಅನ್ನೋನು ಮಾಸ್ತರ.
ಹಾ.
ಮತ್ತಿಕೆ ಎಲ್ಲ ಬೇರೆ ಬೇರೆ ಕೇಳ್ಯಾಳ ನಡೀಲಿ ಮಾಸ್ತರ.
ಹಾ.
ಅರೇ ಯಾಕಂದ್ರ ನಿನ್ನ ಹಾಡಿಗೆ ಕುಂತವ್ರು ಬೇಯ್ತಾರ, ದಾಸರ ಕಿತ್ತ ಪಾಸ ಅಂತ ಹೇಳುತ್ತಾಳೆ ಈಕ ಮಸಬಿನಾಳ ವಿದ್ಯಾ.
ಹೌದ.
ಯಾಕೋ ದಾಸರ ತೆಕ್ ಹೋಗ್ಯಾಳು, ದಾಸರನ್ನ ಭಾಳ ಕೆಟ್ಟ ಮಾಡಿ ಮಾತಾಡ್ತಾಳೆ ವಿದ್ಯಾ.
ಹೌದ.
ಯಾಕಂದ್ರ ದಾಸರಂದ್ರ ಹಂಗೇನ ಅದ್ರ ತಿಳಿಬೇಡ ನೀ.
ದಾಸರ ಮಹಿಮಾ ಈಕಿಗೆ ತಿಳಿದಿಲ್ಲ.
ಯಾಕಂದ್ರ ನೋಡು, ದಾಸರು ಎಷ್ಟು ಮಂದಿ ಆಗಿ ಹೋಗ್ಯಾರು.
ದಾಸರ ಒಳಗ ಹರಿದಾಸ ಎಣಿಸಿಕೊಂಡ್ರು.
ಹರಿದಾಸದಾನ, ಕಮಲದಾಸದಾನ, ಕನಕದಾಸದಾನ, ದಾಸರ ಒಳಗ ಪಾಸ ಅನಿಸಿಕೊಂಡ್ರು ಭಕ್ತ ಕಬೀರದಾಸ. ಈಕಿಗೇನ ಗೊತ್ತಾದ ಪಿಚ್ಚಗ ನಿನ್ನ ಪೀರಿಗೆ ಈಕಿಗೂ ಗೊತ್ತಾಗಂಗಿಲ್ಲ. ಮತ್ತ ಹಂಗ ಕೇಳೋದ ಮಾಡ್ತಾಳ ಮಾಸ್ತರ್. ಪ್ರಾಸ ಇಲ್ಲ ಪದಾರತೇಶಿಯ ಯಾವ ನಿನಗ ಕಲಿಶಾನ ನಾಗೇಶಿ. ನಿನ್ನ ಹಾಡಿಗೆ ಕುಂತವ್ರ ಬೇತ ತೆಗಿಬೇಕ ತಾಳ ಸೋಶಿ. ನಿನ್ನ ಹಾಡಿಗೆ ಕುಂತವ್ರ ಬೇತಾರ ತೆಗಿಬೇಕ ತಾಳ ಸೋಶಿ. ಹಾಡಕ್ಕಿ ಅಂತ ಓಡಿ ಬಂದಿ ಪೂರ ಮಾರ್ಷಿಯ ಪದ ತೆಗಿತಿ ಪ್ರಾಸ ಮೇಳ ಗುಡಸಿ. ಹಿಂಗ ಹಾಡೋದಕ್ಕಿಂತ ಹಾಡ್ಲಿಗೆ ತಗೊಂಡ ಹೋಗಿ ಜ್ವಾಳ ತರೋದ ಬೇಸಿ.
ಅಡ್ಡ ತಿಡ್ಡ ಕುಣಿ ಬ್ಯಾಡ ಕುಂಡಿ ಹೊಳಸಿಯ, ಎಲ್ಲ ಜೋಗ್ತಿ ಭಂಡಾರ ಹನಿಗೆ ದರ್ಶಿಯ. ಏನು ಮಾಡ್ಯಾಳ? ಕಂಡ ಮಂದಿಗೆಲ್ಲ ಕಾಲ ಕೊಡಕಿನಿ ಹೇಳ ಬ್ಯಾಡ ಬೆಳಸಿ. ಕಂಡ ಮಂದಿಗೆಲ್ಲ ಕಾಲ ಕೊಡಕಿನಿ ಹೇಳ ಬ್ಯಾಡ ಬೆಳಸಿ. ತೇರದಾಳ ಊರತಿ ಹರದೇಶಿಯ, ಅವರ ಕೈಯಂದ ಪಾರಾಗ ಹೇಸಿ. ಮಯ್ಯಾನ ವಸ್ತದ ಕುಂಡಿ ಮ್ಯಾಲ ಒದ್ದ ಹೇಳ ನಾನು ತಿಳಿಸಿ. ಮಯ್ಯಾನ ವಸ್ತದ ಕುಂಡಿ ಮ್ಯಾಲ ಒದ್ದ ಹೇಳ ನಾನು.